ಹಲೋ ವೀಕ್ಷಕರೇ, welcome to Vidhu RangRuchi creations. ಇವತ್ತಿನ ವಿಡಿಯೋದಲ್ಲಿ ನಾನು ಗಣೇಶನ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಇದು eco friendly ಗಣೇಶ. ಇದನ್ನು ನಾವು ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗಾದರೆ ಬನ್ನಿ ಗಣೇಶನ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಮೊದಲಿಗೆ ನಾನು ಒಂದು ಬಟ್ಲಿಗೆ ಮೈದಾ ಹಿಟ್ಟು ಹಾಗೆ ಒಂದು ಬೌಲ್ ಆಗೋಷ್ಟು ಅರಿಶಿನ ತೊಗೊಂಡಿದ್ದೀನಿ. ಹಾಗೆ ಒಂದೆರಡು ಟೇಬಲ್ ಸ್ಪೂನ್ ಸಕ್ಕರೆನ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಸಕ್ಕರೆ ಪೌಡರು. ಇದನ್ನು ನಾವು ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಒಂದೇ ಸಲ ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಕಲಿಸ್ಕೊಳ್ಳಿ. ಗಣೇಶ ಇಟ್ಟಿರೋ ಡೆಕೋರೇಷನ್ ಕೂಡ ನೋಡಿದ್ರಲ್ವ ನೀವು? ಆ ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು ಡೆಕೋರೇಷನ್ ಹೇಗೆ ಮಾಡೋದು ಅಂತೇಳಿ. ಅಂದರೆ ಹಾಸನ ಥರ, ಅಂದರೆ ಆ ಪೀಠ ಥರ ನಾನು ಮಾಡಿದ್ದೀನಿ ಗಣೇಶನ ಕೂರಿಸೋದಕ್ಕೆ, ತುಂಬ ಚೆನ್ನಾಗಿದೆ ನೋಡಿ. ಈಗ ನಾನು ಹಿಟ್ಟನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ನೀವು ಚಪಾತಿ ಹಿಟ್ಟು ಕಲಿಸ್ತೀರಲ್ವ, ಆ ಥರನೇ ಕಲಿಸ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಕಲಿಸ್ಕೊಳ್ಳಿ. ನೋಡಿ, ಇದನ್ನು ನಾನು ಹಿಟ್ಟು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈಗ ನಾನು ಒಂದು ಪ್ಲೇಟ್ ಮುಚ್ಚಿಟ್ಟು ಒಂದು ಹದಿನೈದು ನಿಮಿಷ ನೆನೆಯಕ್ಕೆ ಬಿಡ್ತೀನಿ. ಈಗ ಹದಿನೈದು ನಿಮಿಷ ಆಗಿದೆ ನೋಡಿ. ನಾನು ಒಂದು ಪ್ಲೇಟಿಗೆ ವೀಳ್ಯದೆಲೆನ ತೊಗೊಂಡಿದ್ದೀನಿ. ಅದ್ರ ಮೇಲೆ ನಾನು ಗಣೇಶನ ಮಾಡ್ಕೊಳ್ತೀನಿ. ನೀವು ಬಾಳೆ ಎಲೆ ಆದರೂ ತೊಗೋಬೋದು, ಅಥವಾ ನೀವು ಕೆಳಗಡೆ ಏನಾದರೂ ಪ್ಲೇಟ್ ಆದರೂ ತೊಗೊಂಡು ಇಟ್ಕೊಂಡು ಮಾಡ್ಕೊಳ್ಬೋದು. ನೋಡಿ, ಫಸ್ಟು ಒಂದು ಉಂಡೆನ ಮಾಡಿಕೊಂಡು ವೀಳ್ಯದೆಲೆ ಮೇಲೆ ಇಟ್ಕೊಂಡಿದ್ದೀನಿ. ಈಗ ನಾನು ಕಾಲು ಮಾಡ್ಕೊಳ್ತಾ ಇದ್ದೀನಿ. ಕೆಳಗಡೆ ಪಾದಗಳು ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ಕಾಲು ಸ್ವಲ್ಪ ಬೆಂಡ್ ಮಾಡಿಬಿಟ್ಟು ನಾವು ಆಲ್ರೆಡಿ ಇಟ್ಟಿರ್ತೀವಲ್ಲ ಅದ್ರ ಮೇಲೆ ಕಾಲನ್ನ ಇಡಿ. ಈಗ ನೋಡಿ, ನಾನು ಇನ್ನೊಂದು ಕಾಲನ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಫಸ್ಟು ನಾನು ಪಾದಗಳನ್ನ ಈ ಥರ ಪ್ರೆಸ್ ಮಾಡಿಕೊಂಡು ಈಗ ಫೋಲ್ಡ್ ಮಾಡಿಬಿಟ್ಟು ನಾನು ಇಡ್ತಾ ಇದ್ದೀನಿ. ವಿಡಿಯೋದಲ್ಲಿ ನೋಡ್ತಿದ್ದೀರಲ್ವ, ಆ ಥರ ನೀವು ಕೂಡ ಮಾಡ್ಕೊಳ್ಳಿ. ಹಾಗೆ ಒಂದು ಒಂದು ಟೂತ್ ಪಿಕ್ ತಗೊಂಡು ಕಾಲುಗಳಿಗೆ ಬೆರಳುಗಳ ಥರ ನೀವು ಪ್ರೆಸ್ ಮಾಡಿಕೊಂಡ್ರೆ ಕಾಲುಗಳ ಬೆರಳು ಥರ ಕಾಣಿಸುತ್ತೆ. ನೋಡಿ, ಈಗ ನಾನು ಪಂಚೆಗಳಿಗೆ ನೆರಿಗೆಗಳ ಥರ ಇರುತ್ತಲ್ವ, ಆ ಥರ ಮಾಡ್ಕೊಳ್ತಾ ಇದ್ದೀನಿ. ಟೂತ್ ಪಿಕ್ಕಿಂದ ನೀವು ಡೀಟೈಲಿಂಗ್ ಆಗಿ ಡಿಸೈನ್ನ ಮಾಡ್ಕೊಳ್ಬೋದು. ನೋಡಿ, ನಾನು ಎರಡು ಕಾಲಿಗೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಹೊಟ್ಟೆ ಆಕಾರನ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಸ್ವಲ್ಪ ಹಿಟ್ಟನ್ನ ತಗೊಂಡು ರೌಂಡಾಗಿ ಮಾಡಿ ಕಾಲುಗಳ ಮೇಲೆ ಇಟ್ಕೊಳ್ಳಿ. ನೋಡಿ, ಕಾಲುಗಳ ಮೇಲೆ ಇಟ್ಕೊಂಡು ಈಗ ಅದ್ರ ಮೇಲೆ ನಾವು ಎದೆ ಎದೆನ ಮಾಡಬೇಕು. ಅದಕ್ಕೋಸ್ಕರ ಅದಕ್ಕಿಂತ ಸ್ವಲ್ಪ ಹಿಟ್ಟು ತಗೊಂಡು ಈ ಥರ ಶೇಪಲ್ಲಿ ತೋರಿಸ್ತಿದ್ದೀನಲ್ವ ವಿಡಿಯೋದಲ್ಲಿ, ಆ ರೀತಿ ಶೇಪಲ್ಲಿ ಮಾಡಿಕೊಂಡು ಹೊಟ್ಟೆ ಮೇಲೆ ಇಟ್ಕೊಳ್ಳಿ.
ನೋಡಿ, ಮತ್ತು ಮಿಡಲಲ್ಲಿ ಗ್ಯಾಪ್ ಇರುತ್ತಲ್ವ, ಅದನ್ನು ಟೂತ್ಪಿಕ್ ಸಹಾಯದಿಂದ ನೀವು ನೀಟಾಗಿ ಮಾಡ್ಕೊಳ್ಬೋದು. ನಿಮಗೆ ಏನಾದರೂ ಸ್ವಲ್ಪ ಕ್ರ್ಯಾಕರ್ಸ್ ಕಾಣ್ತಿದೆ ಅಂತ ಅಂದರೆ, ಕ್ರ್ಯಾಕ್ಸ್ ಕಾಣ್ತಿದೆ ಅಂದರೆ ನೀವು ನೀರು ಸ್ವಲ್ಪ ಹಚ್ಕೊಂಡ್ರೆ ನೀಟಾಗತ್ತೆ. ನೋಡಿ, ನಾನೀಗ ಮಧ್ಯದಲ್ಲಿ ನಾನು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ ಎದೆ ಥರ ಕಾಣೋದಕ್ಕೋಸ್ಕರ. ಹಾಗೆ ಒಂದು ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ನೋಡಿ, ನೋಡ್ತಿರ್ಬೋದು ದೇಹ ರೆಡಿಯಾಗಿದೆ. ಈಗ ನಾನು ಕೈಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಇದು ಆಶೀರ್ವಾದ ಮಾಡ್ತಿರೋ ರೀತಿಯಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ನಾವು ಇವಾಗ ಅಂಟಿಸ್ಕೊಳ್ಬೇಕಾಗತ್ತೆ. ಅಂದರೆ ಜಸ್ಟು ಸ್ವಲ್ಪ ನೀರಿನ ಸಹಾಯದಿಂದ ನೀವು ನೀಟಾಗಿ ಅಂಟಿಸ್ಕೊಳ್ಬೋದು. ಇವಾಗ ನಾನು ಇನ್ನೊಂದು ಕೈ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾನು ಲಡ್ಡುಗಳ್ನ ಇಟ್ಕೊಳ್ತಾರಲ್ವ, ಆ ಥರ ಮಾಡ್ಕೊಳ್ತಾ ಇದ್ದೀನಿ ಹಸ್ತನ. ನೋಡಿ, ಈ ರೀತಿಯಾಗಿ ಮಾಡಿಕೊಂಡು ನಾನು ಮೇಲ್ಗಡೆ ಸ್ವಲ್ಪ ನೀರಿನ ಸಹಾಯದಿಂದ ನೀಟಾಗಿ ನಾನು ಅಂಟಿಸ್ಕೊಳ್ತಾ ಇದ್ದೀನಿ. ಈಗ ನಾನು ಟೂತ್ಪಿಕ್ ಸಹಾಯದಿಂದ ಬೆರಳುಗಳ ಥರ ನಾನು ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಕೈ ಮಡ್ಚಿರೋ ಥರ ಕಾಣಿಸೋದಕ್ಕೋಸ್ಕರ ನಾನು ಈ ಥರ ಮಧ್ಯದಲ್ಲಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಗೆರೆ ಬರೋ ಥರ. ಈಗ ನಾನು ಒಂದು ಮಣಿದು ಸರ ಥರ ಇತ್ತು ನನ್ನ ಹತ್ರ, ಅದನ್ನು ನಾನು ಇಟ್ಕೊಳ್ತಾ ಇದ್ದೀನಿ ಸರ ಥರ ಕಾಣೋದಕ್ಕೋಸ್ಕರ. ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ. ನೋಡಿ, ಈಗ ನಾನು ತಲೆನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮುಖ ಮುಖ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ರೌಂಡಾಗಿ ಉಂಡೆನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದು ನೀಟಾಗಿ ಕೂರೋದಕ್ಕೋಸ್ಕರ ಒಂದು ಟೂತ್ ಪಿಕ್ನ ಒಳಗಡೆ ಚುಚ್ಕೊಂಡಿದ್ದೀನಿ ದೇಹಕ್ಕೆ ಮತ್ತು ತಲೆಗೆ. ನೋಡಿ, ಇವಾಗ ಟೂತ್ ಪಿಕ್ ಸಹಾಯದಿಂದ ನೀಟಾಗಿ ಜಾಯಿನ್ ಮಾಡ್ಕೊಳ್ಳಿ. ನೋಡಿ, ನಾನು ಸುತ್ತನೂ ನಾನು ನೀಟಾಗಿ ಜಾಯಿನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಣ್ಗಳಿಗೋಸ್ಕರ ಈ ಥರ ನೋಡಿ ಮಧ್ಯದಲ್ಲಿ ಹಿಂಗೆ ಪ್ರೆಸ್ ಮಾಡ್ಕೊಳ್ಳಿ ಹೆಬ್ಬೆರಳು ಸಹಾಯದಿಂದ. ಈಗ ನಾನು ಕಿವಿಗಳನ್ನ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಉಂಡೆ ತಗೊಂಡು ನೋಡಿ ಈ ರೀತಿ ಶೇಪಲ್ಲಿ ನಾನು ಕಿವಿಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ನಾನು ಇನ್ನೊಂದು ಕಡೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಟೂತ್ಪಿಕ್ ಸಹಾಯದಿಂದ ಕಿವಿಗಳಿಗೆ ಡಿಸೈನ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಮೂರು ಗೆರೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸೈಡು ನಾನು ಅದೇ ಅದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ನಾನು ಸೊಂಡ್ಲನ್ನ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಿಟ್ಟನ್ನು ತಗೊಂಡು ಉದ್ದಕ್ಕೆ ಹಿಂಗೆ ಹೊಸ್ಕೊಳ್ಳಿ. ನೋಡಿ, ನಾನೀಗ ಸೊಂಡ್ಲನ್ನ ಮಾಡಿಕೊಂಡು ಅಂಟಿಸ್ಕೊಳ್ತಾ ಇದ್ದೀನಿ ಹಣೆ ಭಾಗಕ್ಕೆ. ನೋಡಿ, ನೀರಿನ ಸಹಾಯದಿಂದ ನೀಟಾಗಿ ಅಂಟಿಸ್ಕೊಳ್ಳಿ. ಈಗ ನೀಟಾಗಿ ಒಂದ್ಸಲ ಕಣ್ಣನ್ನು ಸರಿ ಮಾಡ್ಕೊಳ್ಳಿ ಕಣ್ಣು ಮಾಡೋದಕ್ಕೆ. ಈಗ ನಾನು ಟೂತ್ಪಿಕ್ಕಿಂದ ಗೆರೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊಂಡ್ಲಲ್ಲಿ ನಿಮಗೆ ಸ್ವಲ್ಪ ಸ್ವಲ್ಪ ಗೆರೆಗಳು ಕಾಣ್ತಿರುತ್ತಲ್ಲ, ಆ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಕಣ್ಣಿ ಕಣ್ಣಿಗೆ ನಾನು ಬ್ಲ್ಯಾಕ್ ಬರೋದಕ್ಕೆ ನಾನು ಇಲ್ಲಿ ಮೆಣಸು ಕಾಳನ್ನ ತಗೊಂಡಿದ್ದೀನಿ. ಮೆಣಸು ಕಾಳನ್ನ ಇಟ್ಕೊಳ್ತಾ ಇದ್ದೀನಿ ಕಣ್ಣಿಗೆ. ನೋಡಿ, ಇಟ್ಕೊಂಡು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ, ನೀಟಾಗಿ ಕುತ್ಕೊಳ್ಳುತ್ತೆ. ಅದ್ರ ಮೇಲೆ ಸ್ವಲ್ಪ ಹಿಟ್ಟು ತಗೊಂಡು ಸಣ್ಣ ಸಣ್ಣದಾಗಿ ಉದ್ದಕ್ಕೆ ಮಾಡಿಕೊಂಡು ಕಣ್ಮೇಲೆ ಇಡಿ. ಸೊ ಅದರಿಂದ ನಿಮಗೆ ಕಣ್ಣು ಐಬ್ರೋಸ್ ಥರ ಕಾಣಿಸುತ್ತೆ. ಈಗ ನಾನು ಪೇಟ ಥರ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಉದ್ದುದ್ದಕ್ಕೆ ನಾನು ಸ್ವಲ್ಪ ಹಿಟ್ಟನ್ನು ಮೂರು ಉಂಡೆಗಳ ಥರ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಪೇಟ ಥರ ಕಾಣಿಸುತ್ತೆ. ನೋಡಿ, ಈಗ ಸೈಡಲ್ಲಿ ಇನ್ನೊಂದು ಉಂಡೆ ಥರ ಹಿಟ್ಟನ್ನು ಉದ್ದಕ್ಕೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಹಿಂದೆ ಬೀಳಬಾರ್ದು ಅಂತೇಳಿ ಸ್ವಲ್ಪ ಹಿಟ್ಟನ್ನು ತಟ್ಟೆ ರೀತಿ ಆಕಾರದಲ್ಲಿ ಮಾಡಿಕೊಂಡು ಹಿಂದೆ ಇಟ್ಕೊಳ್ಳಿ. ನೋಡಿ, ಈಗ ಪೇಟ ಮೇಲ್ಗಡೆ ಒಂದು ಬಟ್ಟೆ ಥರ ಬಂದಿರುತ್ತಲ್ವ, ಅದಕ್ಕೋಸ್ಕರ ಇನ್ನೊಂದು ಹಿಟ್ಟನ್ನು ನಾನು ನೀಟಾಗಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ ಟೂತ್ಪಿಕ್ ಸಹಾಯದಿಂದ. ನೋಡಿ, ನಾನು ಲೈನ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸೇಮ್ ಇದು ಪೇಟ ಹಾಕ್ಕೊಂಡಿರೋ ಥರನೇ ಕಾಣಿಸುತ್ತೆ. ಈಗ ನಾನು ದಂತ ಮಾಡ್ಕೊಳ್ಳೋದಕ್ಕೆ ಟೂತ್ಪಿಕ್ಕಲ್ಲಿ ಮುಂದೆ ಚೂಪಿಗಿರುತ್ತಲ್ಲ ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಅದನ್ನು ಸಿಗಿಸ್ಕೊಳ್ತಾ ಇದ್ದೀನಿ. ಚೂಪಿಗಿರೋದು ಒಂದು ಕಡೆ ಸಿಗಿಸ್ಕೊಳ್ಳಿ, ಇನ್ನೊಂದು ಅರ್ಧ ಭಾಗ ಮುರಿದಿರತ್ತಲ್ವ ಆ ರೀತಿ ಇನ್ನೊಂದು ಕಡೆ ಸಿಗಿಸ್ಕೊಳ್ಳಿ. ನೋಡಿ, ಈಗ ನಾನು ವಿಭೂತಿನ ಇಟ್ಕೊಳ್ತಾ ಇದ್ದೀನಿ. ನಾನು ವಿಭೂತಿ ಪೌಡ್ರ್ ಮಾಡಿಕೊಂಡು ಟೂತ್ಪಿಕ್ ಸಹಾಯದಿಂದ ಮೂರು ಲೈನ್ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕುಂಕುಮನ ಇಟ್ಟಿದ್ದೀನಿ. ಹಾಗೆ ಹೊಟ್ಟೆ ಹತ್ರ ಒಂದು ಹೋಲ್ ಮಾಡ್ಕೊಳ್ಳಿ. ನೋಡಿ, ಕಣ್ಣಿಗೆ ವೈಟ್ ಕಾಣೋದಕ್ಕೆ ನಾನು ಅದೇ ಥರ ವಿಭೂತಿಯಿಂದ ನಾನು ಟೂತ್ಪಿಕ್ಕಲ್ಲಿ ಮಧ್ಯದಲ್ಲಿ ಒಂದು ಡಾಟ್ ಇಟ್ಕೊಳ್ತಾ ಇದ್ದೀನಿ. ಈಗ ನೋಡಿ, ನಾನು ಇಲಿನ ಮಾಡ್ಕೊಳ್ತಾ ಇದ್ದೀನಿ. ಇಲಿಗೆ ಈ ಥರ ನಾನು ಶೇಪ್ ಕೊಟ್ಕೊಂಡು ಕಿವಿಗಳನ್ನ ಮಾಡ್ಕೊಳ್ತಿದ್ದೀನಿ. ಹಾಗೆ ಬಾಯಿಗೆ ನಾನು ಟೂತ್ಪಿಕ್ ಸಹಾಯದಿಂದ ಬಾಯಿನ ಮಾಡ್ಕೊಳ್ತಾ ಇದ್ದೀನಿ. ಕಣ್ಣುಗಳಿಗೆ ಇಲ್ಲಿ ಅದೇ ರೀತಿ ನಾನು ಮೆಣಸನ್ನ ಇಟ್ಕೊಳ್ತಾ ಇದ್ದೀನಿ ಬ್ಲ್ಯಾಕ್ ಕಲರ್ ಇರೋದ್ರಿಂದ. ಹಾಗೆ ಕೈ ಮತ್ತು ಕಾಲು ಮತ್ತು ಬಾಲನ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಕೈಯಲ್ಲಿ ಲಡ್ಡು ಇಟ್ಕೊಂಡಿರುತ್ತಲ್ವ, ನನ್ನ ಹತ್ರ ವೈಟ್ ಮಣಿಗಳಿತ್ತು, ಅದನ್ನು ಇಟ್ಕೊಂಡಿದ್ದೀನಿ. ಮತ್ತು ಮುಂದ್ಗಡೆ ಒಂದು ಬಟ್ಲು ಇಟ್ಬಿಟ್ಟು ಅದರಲ್ಲೂ ಕೂಡ ನಾನು ಮಣಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಮೋದಕನ ಇಟ್ಟಿರ್ತಾರಲ್ವ ದೇವ್ರ ಮುಂದೆ, ಆ ರೀತಿ. ನಿಮ್ಮ ಹತ್ರ ವೈಟ್ ಮಣಿಗಳಿಲ್ಲ ಅಂದರೆ ನೀವು ಮೈದಾ ಹಿಟ್ಟನ್ನೇ ಸ್ವಲ್ಪ ರೌಂಡ್ ರೌಂಡಾಗಿ ಮಾಡ್ಕೊಂಡು ಇಟ್ಕೊಳ್ಬೋದು. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಗಣೇಶ ರೆಡಿ ಆಗಿದೆ ಅಂಥೇಳಿ. ನೀವು ಕೂಡ ಈ ರೀತಿ ಟ್ರೈ ಮಾಡಿ ಈ ಸರಿ ಗಣೇಶ ಹಬ್ಬನ ನೀವು ಕೂಡ ಆಚರಿಸಿ. ಇದನ್ನು ನೀವೇ ನಿಮ್ಮ ಕೈಯಾರೆ ಮಾಡೋದ್ರಿಂದ ತುಂಬ ಶ್ರೇಷ್ಠ ಕೂಡ ಆಗಿರುತ್ತೆ. ಹಾಗೆ ತುಂಬ ಈಸಿಯಾಗಿ ಸಿಂಪಲ್ಲಾಗಿ ನೀವು ಮಾಡ್ಕೊಳ್ಬೋದು. ನೋಡಿ, ಈ ವಿಡಿಯೋ ಮೂಲಕ ಮಾಡಿ ತೋರಿಸಿರುವ ಗಣೇಶ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಇದೇ ರೀತಿ ಗಣೇಶನ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ಗಣೇಶ ಇಟ್ಟಿರೋದನ್ನ ಡೆಕೋರೇಷನ್ ಇದೆಯಲ್ವ, ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ ಲಿಂಕ್, ಹೇಗೆ ಮಾಡೋದು ಅಂತೇಳಿ ಹೋಗಿ ನೀವು ಚೆಕ್ ಮಾಡ್ಬೋದು. ಇವತ್ತು ಮಾಡಿ ತೋರಿಸಿರುವ ಗಣೇಶ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ please like, share and subscribe. ಇದೇ ಥರ ಒಳ್ಳೊಳ್ಳೆ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡಿ. Thank you.